ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಗ್ಲವ್ರು ಆರಾಮದ್ರಿ ಅಂತ ಅನ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಈವ್ನಿಂಗ್ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ, 4 o'clock. So husband ಮತ್ತು ಮಗು ಜೊತೆ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ನಾನು, ಅನ್ವಿತಾ, ಹಸ್ಬೆಂಡ್ ಮೂರು ಮಂದಿ ರೆಡಿಯಾಗಿ ಈಗ ಔಟಿಂಗ್ ಹೊಂಟೀವಿ, ಹೊರಗೆ ಹೊಂಟೀವಿ. ಸ್ವಲ್ಪ ಶಾಪಿಂಗ್ ಐತಿ. ಅರುಣ್ ಕರ್ಕೊಂಡು ಹೋಗಿ ಮಾಡೋಣ.
ಇಲ್ಲೇ ಬಿಟ್ಟು.
ಆ್ಯಂಡ್ ಒಂದು Good news reveal ಮಾಡೋದೈತಿ. ಅದು 2.5 ತಿಂಗಳ ಹಿಂದನ ಒಂದ್ ಸಣ್ಣ ಕ್ಲೂ ಕೊಡ್ತೀನಿ. ಅನ್ವಿತಾ ಇನ್ನ ಹೆಚ್ಚಾಗಿ ಬ್ಲಾಗ್ನಾಗ ಕಾಣಿಸ್ಕೊಳಂಗಿಲ್ಲ ಫ್ರೆಂಡ್ಸ್. ಯಾಕಪ್ಪ ಅಂತಂದ್ರ ಅನ್ವಿತನ ಹಾಸ್ಟೆಲ್ಗೆ ಹಾಕಿವಿ.
ಸ್ಕೂಲ್ಗೆ ಹೋಗ್ತಾಳ ಇನ್ನ.
ಹಾಸ್ಟೆಲ್ಗೆ ಹಾಕಿವಿ. ಸೊ ಅದು ಹಾಸ್ಟೆಲ್ ಹೆಂಗೈತಿ ಅಂತಂದ್ರ, ಎಕ್ಸಾಮ್ ಇಟ್ಟಿರ್ತಾರ. ಎಕ್ಸಾಮ್ ಒಳಗೆ ಪಾಸ್ ಆದ್ರೆ ಮಾತ್ರ ಹಾಸ್ಟೆಲ್ ಒಳಗೆ ಸೆಲೆಕ್ಟ್ ಆಗ್ತಾರ. ಸೊ 2.5 ತಿಂಗಳ ಒಂದು ಹಸ್ಬೆಂಡ್ ಕರ್ಕೊಂಡೋಗಿ ಎಕ್ಸಾಮಿಗೆ ಕರ್ಕೊಂಡು ಹೋಗಿದ್ರು. ಸೊ ಪಾಸ್ ಆದ್ಲು. ನಾನು ಅಂದ್ರೆ ಎಕ್ಸಾಮ್ ಐತಲ್ಲ, ಸಾಕಷ್ಟು ಜನ ಬಂದಿರ್ತಾರೆ. ಇವಾಗ ಗೊತ್ತಲ್ಲ ಫ್ರೆಂಡ್ಸ್, ಎಷ್ಟು ಕಾಂಪಿಟೇಷನ್ ಇರುತ್ತೆ ಎಲ್ಲದ್ರಲ್ಲೂ ಅಂತೇಳಿ. ಎಕ್ಸಾಮ್ ಇರುತ್ತಲ್ಲ, ಏನ ಪಾಸ್ ಆಗಕ್ಕಿಲ್ಲ ಅಂತ ಹಿಂಗೆ ಅನ್ಕೊಂಡಿದ್ದೆ. ಪಾಸ್ ಆಗಿ ಸೆಲೆಕ್ಟ್ ಆಗಿ ಅಡ್ಮಿಷನ್ ಮಾಡಿ ಬಂದ್ಬಿಟ್ರು. ನನಗಂಕರ ಒಂಥರ ಏನಿಲ್ಲ ಅಂದ್ರು ಒಂದ್ ಕಡೆ ಖುಷಿ, ಪಾಸ್ ಆದ್ಲಲ್ಲ ಅಂತೇಳಿ. ಇನ್ನೊಂದ್ ಕಡೆ ನಮ್ ಜೋಡಿ ಈಕಿನ ಜಾಸ್ತಿ ದಿನ ಇರಂಗಿಲ್ಲ, ಇನ್ನ ಹಾಸ್ಟೆಲ್ಗೆ ಹೋಗ್ತಾಳ ಅಂತೇಳಿ ಒಂದ್ ಕಡೆ ಬೇಜಾರು, ಒಂದ್ ಕಡೆ ಖುಷಿ. ಸೊ ಇದ ವಿಷಯನ ಇವತ್ತಿನ ಬ್ಲಾಗ್ನಾಗ ಹೇಳಿದೆ ನೋಡ್ರಿ. Good news, ಒಂದ್ ಕಡೆ ಬೇಜಾರು.
ಈಗ ಮಾರ್ಕೆಟ್ಗೆ ಹೋಗಿ ನೀವು ಒಂದಿಷ್ಟು
ಅದೇನೇನ್ ಲಿಸ್ಟ್ ತಗೊಂಡ್?
ತೊಗೊಂಬಂದಿನಿ, ಇದೈತೆ.
ಸೊ ಸ್ಕೂಲ್ ಲೈಫ್ ಮುಗೀತಕ್ಕಿದು, ಇನ್ನು ಹಾಸ್ಟೆಲ್ ಲೈಫ್ ನೋಡ್ರಿ ಇನ್ನ. ಸೊ ಎಲ್ಲ ಲಿಸ್ಟ್
ಎಲ್ಲ ಹೋಗು, ಬೇಕು ಹೋಗು ಅಂತಂದ್ರೆ ಹೋಗು.
ಸೊ ಒಂದು 26 ಐಟಮ್ಸ್ ಅದಾವು, ಎಲ್ಲ ನೋಟ್ ಮಾಡಿ ಇಟ್ಕೊಂಡಾರ. ಒಂದು ಸ್ವಲ್ಪ ಐಟಮ್ಸ್ ಇಲ್ಲೇ ತಗೊಂತೀವಿ, ಇನ್ನೂ ಒಂದು ಸ್ವಲ್ಪ ಐಟಮ್ಸ್ ಅಲ್ಲಿ ಹಾಸ್ಟೆಲ್ಗೆ ಹಾಕಿವಲ್ಲ, ಸೊ ಅಲ್ಲೇ ಹೋಗಿ ಕೊಡಿಸಿ ಬರ್ತೀವಿ. 26 ಐಟಮ್ಸ್ ಅದಾವು, ಇದ ಒಂದು ಬ್ಯಾಗ್ ಮ್ಯಾಲ ಆಗುತ್ತೆ. ಸೊ ಹಂಗಾಗಿ ತಂದು ಇವತ್ತು ಭರ್ಜರಿ ಶಾಪಿಂಗ್ ಮಾಡೋದೈತಿ ನೋಡ್ರಿ ಹಾಸ್ಟೆಲ್ದು. ಸೊ ಅವಾಗನ ಎಕ್ಸಾಮ್ ಏನು ಪಾಸ್ ಆಗಿ ಬಂದಲ್ಲ, ಆಗ ಟ್ರೀಟ್ ಕೊಡಸ ಅಂತಂದು. ಸೊ ಊರಿಗೆ ಒಂದು ಹೋಗೋದಿತ್ತು ನೆಕ್ಸ್ಟ್ ಡೇನ, ಒಂದು 2 ದಿನ ಬಿಟ್ಟು ಊರಿಗೆ ಹೋಗೋದಿತ್ತು. ಸೊ ಅದ್ರೊಳಗೆ ಏನು ಮಾಡೋದು ಅಂತೇಳಿ, ನೀನು ಹಾಸ್ಟೆಲ್ಗೆ ಏನು ಹಾಕಕ್ಕೆ ಕರ್ಕೊಂಡು ಹೋಗ್ತೀವಲ್ಲ, ಸೊ ಅವಾಗ ಕೊಡಿಸ್ತೀವಿ ಅಂತಂದು ಹೇಳಿದೆ ನೋಡ್ರಿ. ಸೊ ಇನ್ನೇನು ಹೋಗ್ತಾರೆ, ಏನು ಜಾಸ್ತಿ ವ್ಲಾಗ್ನಾಗ ಕಾಣಿಸ್ಕೊಳಂಗಿಲ್ಲ ಅನ್ವಿತಾ. ಹಾಸ್ಟೆಲ್ಗೆ ಹಾಕಿರ್ತನ ನನಗೊಂದು ರೀತಿ ಭಾಳ ಕಷ್ಟ ಆತು ಮನಸ್ಸಿಗೆ. ಸೊ ನೀವೆಲ್ಲರೂ ಬ್ಲೆಸ್ ಮಾಡ್ರಿ ಅನ್ವಿತಾಗ, ಮುಂದಿನ ಫ್ಯೂಚರ್ ಎಲ್ಲ ಚಲೋ ಆಗಲಿ ಅಂತೇಳಿ. ಸೊ ನೋಡೋಣ.
ಬಾರ ಪುಟ್ಟ, ಬಸ್ ಬರ್ರಿ.
ನೋಡಿ ನೋಡ್ರಿ, ಲಾಸ್ಟ್ ಮೂಮೆಂಟ್ನಾಗ ಅರುಣ್ ರೆಡಿ ಅದ, ಬರ್ತೀನಿ ಅಂತೇಳಿ ಬಿಟ್ಟು ಹೋಗ್ಬೇಕಂತಂದ್ರೆ. ನೋಡಲ್ಲಿ ಗಾಡಿ ತುಂಬ ಹೆಂಗ್ ಹತ್ಕೊಂಡ್ ಹೊಂಟಾರ. ಹಾ, ಮತ್ತ್ ಮಾರಾಕ್ ಗೋವಾದ ಮೈನ ನಾವು, ಗೋವಾದ ಮೈನ ಹುಳಿ ಇರಲ್ಲ ಅವು, ಟೇಸ್ಟ್ ಇರ್ತಾವು.
ಎಷ್ಟು ನೋಡೋ ಗಾಡಿ ತುಂಬ. ಎಸ್, ಈಗ ನೋಡ್ರಿ, ಫಸ್ಟ್ ಎಲ್ಲಿ ಬಂದ್ವಿ ಅಂತಂದ್ರೆ ಡಿಮಾರ್ಟಿಗೆ ಬಂದ್ವಿ. ಡಿಮಾರ್ಟಿಗೆ ನಾವು ಹೋಗೋಣ ಪಪ್ಪ ಅಂತಂದು ಹೇಳಿದ್ಲು ಅನ್ವಿತ. ಸೊ ಹಾಗಾಗಿ ಇಲ್ಲೇ ಬಂದ್ವಿ. ಫಸ್ಟ್ ಇಲ್ಲಿ ಏನೇನು ತೊಗೊಳೋದಾಗತ್ತಲ್ಲ ಇಲ್ಲಿ ತೊಗೊತೀವಿ. ನೆಕ್ಸ್ಟ್ ಮತ್ತು ಮಾರ್ಕೆಟಿಗೆ ಹೋಗ್ತೀವಿ. ಸೊ ಗ್ರಾಸರೀಸ್ ಐಟಮ್ ಏನೂ ತೊಗೊಳೋದಿಲ್ಲಲ್ಲ, ಹಾಗಾಗಿ ಈಗ ಸೆಕೆಂಡ್ ಫ್ಲೋರ್ಲ ತರ್ಡ್ ಫ್ಲೋರಿಗೆ ಹೋಗೋದೈತಿ. ಸೊ ಟ್ರಾಲಿ ತೊಗೊಂಡು ಲಿಫ್ಟ್ ಒಳಗೆ ಬಂದ್ವಿ. ಸೊ ಈ ಫ್ಲೋರ್ನ ಅಂಕರ ಫುಲ್ ಬರೀ ಮಕ್ಕಳ ಥಿಂಗ್ಸ್ನ ಇರ್ತಾವೆ ನೋಡ್ರಿ, ಸ್ಕೂಲ್ ಸಂಬಂಧಪಟ್ಟ ಐಟಮ್ಸ್ ಎಲ್ಲ ಇರ್ತಾವೆ. ಸೊ ಫಸ್ಟ್ ಬಂದ ಕೂಡಲೇ ನಾವು ಕಣ್ಣಿಗೆ ಕಂಡಿದ್ದನ ಫೈಲು. 11 ಪೇಜ್ ಅದಾವು.
ಇಲ್ಲ, 10 ಅದಾವ.
ಎಷ್ಟು ನೋಡಿದ ಪ್ರೈಸ್ ಇಲ್ಲಿ ಕೊಟ್ರ ನೋಡವ,
ಅದು ಬ್ಲೂ ಕಲರ್ ಇರ್ತಾವ.
179. ಹಾಂ,
ಅಂದ್ರೆ ಬ್ಲೂ ಕಲರ್ ಇರ್ತಾವ. ಇದಿರಲ್ಲ.
ಹ್ಞೂ, ತಗೋ ಅನ್ವಿತಾಗ.
ಹ್ಞೂ. ಹ್ಞೂ.
ಹ್ಞೂ, ತಗೋ ತಗೋ ನಮ್ಗಪ್ಪ. ನೆಕ್ಸ್ಟ್ ಈಗ ಒಂದು 3 ವಾಟರ್ ಬಾಟಲ್ ತಗೋಬೇಕು. ಒಂದಲ್ಲ ಎರಡಲ್ಲ ಮೂರು ಮೂರು ವಾಟರ್ ಬಾಟಲ್ ತಗೋಬೇಕು. ಅವು ನಾರ್ಮಲ್ ಅಲ್ಲ, ಹಾಟ್ ವಾಟರ್ ಬಾಟಲ್ ನೋಡ್ರಿ. ಸೊ 3 ವಾಟರ್ ಬಾಟಲ್ ಹೇಳಾರಂತ ನಂಗೆ ಅದ ಆಶ್ಚರ್ಯ ಆಗೈತಿ. ಮೂರು ಮೂರು ವಾಟರ್ ಬಾಟಲ್ ಎದಕ್ಕೆ ಅವು? ಬಿಸಿನೀರಿನ್ನು ಒಂದು ಹೇಳಿರ್ಬೋದು ಅಥವಾ ಹಸ್ಬೆಂಡ ಕನ್ಫ್ಯೂಸ್ ಮಾಡ್ಕೊಂಡು ಬಂದ್ರೇನೋ ಗೊತ್ತಿಲ್ಲ. ಅಲ್ಲಿ ಹೋಗಿಂದ ಗೊತ್ತಾಗತ್ತೆ ನೋಡ್ರಿ. ನೆಕ್ಸ್ಟು ಬ್ಯಾಗ್ ತೊಗೊಳೋದಿತ್ತು ನನಗೆ. ಊರಿಗೆ ಪರ್ಗೆ ಹಿಂಗೆ ಹೋದ್ರೆ ಅನ್ವಿತನ ಬ್ಯಾಗು ಮತ್ತು ಅರುಣನ ಬ್ಯಾಗು ಎರಡು ಬ್ಯಾಗ್ ತೊಗೊಂಡು ಹೋಗ್ಬಿಡ್ತಿದ್ದೆ ನೋಡ್ರಿ. ಈಗ ಅನ್ವಿತ ಹಾಸ್ಟೆಲಿಗೆ ಹೋದ್ಲು ಅಂತಂದ್ರೆ ಸೊ ಅರುಣ್ ಬ್ಯಾಗ್ ಒಂದಾಗತ್ತೆ, ಅವ್ನು ಸಣ್ಣದೈತೆ ಅದು, ಅವ್ನ ಬ್ಯಾಗ್ನು ಹರಿದೈತೆ. ಅವ್ನ ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮಿಗೆ ಅವಾಗೂ ಬ್ಯಾಗ್ ಕೊಡಿಸ್ಬೇಕು. ಸೊ ಹಾಗಾಗಿ ಒಂದು ಅಥವಾ ಎರಡು ಬ್ಯಾಗ್ ತೊಗೊಳೋಣ ಅಂಥೇಳಿ ನೋಡಿದ್ವಿ. ಬ್ಯಾಗ್ ಪ್ರೈಸ್ ಅಂಕರ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಅದಾವು. ಸೊ ಬ್ಯಾಗಿಗೆಲ್ಲ ಇಷ್ಟು ರೇಟ ಅಂಥೇಳಿ ಅನಿಸ್ತೈತಿ. ಬಟ್ ಆ ಬ್ಯಾಗ್ ಸಂಬಂಧ ಮತ್ತೊಂದು ಅಂಗಡಿಗೆ ಎಲ್ಲಿ ಹೋಗೋದ ಅಂತೇಳಿ ಒಂದು ಬ್ಯಾಗ್ ತೊಗೊಂಡ್ವಿ. ನೆಕ್ಸ್ಟು ಸೆಜ್ವಾನ್ ಚಟ್ನಿ ಬಾಟಲ್ ಕಾಣಿಸ್ತು. ಲಾಸ್ಟ್ ಟೈಮ್ 2 ಟೈಮು ಸಣ್ಣ ಬಾಟಲ್ ತೊಗೊಂಬಂದಿದ್ವಿ, ಅದಂಕರ ಜಲ್ದಿನ ಖಾಲಿ ಆಗಿಬಿಡ್ತಿತ್ತು. ಸೊ ಈ ಸಲ ಕಿಸಾನ್ ಜಾಮ್ ಬಾಟಲ್ ಬರ್ತಲ್ಲ, ಸೊ ಆ ಸೈಜ್ ಒಳಗಿತ್ತು, ತೊಗೊಳೋಣ ಅಂತೇಳಿ ಒಂದು ತಗೊಂಡೆ. ಎಸ್ ನೋಡ್ರಿ, ಈಗ ಡಿಮಾರ್ಟ್ ಶಾಪಿಂಗ್ ಆಯ್ತು. ಸೊ ಇಷ್ಟ ಅಂದ್ರು 5,000 ರೂಪಾಯಿ ಆಯ್ತು ನೋಡ್ರಿ. 5,000 ರೂಪಾಯಿ ಅನ್ನೋ ಥರ ಇಲ್ಲ ಇಲ್ಲ. ಬ್ಯಾಗನ 1300 ಐತಿ, ಬಾಟಲ್ ಒಂದು 1200 ಆಗತ್ತ ಬಾಟಲ್.
ಇಷ್ಟೆಲ್ಲ ಹಿಡಿಸ್ತಾವ ಚೀಲ್ದಾಗ.
ಹಿಡ್ಸಂಗಿಲ್ಲ ಈಗ, ಹೆಂಗ್ ಒಯ್ಯುದು? ಹಿಡಿಕೆ.
ಗಿಡಿ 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 ಗಿಡಿ. ಮಳಿ ಬರಾಕತ್ತೇನ್ ಮಮ್ಮಿ?
ಹೌದು, ಮಳಿ ಬರಾಕಂದೈತಿ ಸಣ್ಣಗ. ಏನ್ ಬೇಕು?
ನಂಗ್ ಮಸಾಲೆ ದೋಸೆ.
ಪಾವ್ ಭಾಜಿ.
ನಂಗ್ ಮಸಾಲೆ ದೋಸೆ. ಪಾವ್ ಭಾಜಿ.
ಮಸಾಲ ಇಲ್ಲಿ ಬಂದು ಮಸಾಲೆ ದೋಸೆ ತಿಂತೇನ? ಅದನ್ ಬಿಟ್ಟು ಏನೋ ತಿನ್ಬೇಡ. ಏನ
ಪಾವ್ ಭಾಜಿ.
ಪಾವ್ ಭಾಜಿ? ಹಾ ತಡಿ.
ಮನುಷ್ಯ ಒಂದೊಂದ.
ಮತ್ತೆಂತ ಬರ್ಲಿ?
ಇವ್ರು ಹೇಳಿದ್ರಲ್ಲ ಏನಣ್ಣ ಅಂತಂಬ.
ಅವು ಪಾವ್ ಬಜ್ಜಿ ಅಂತ ಹೋಗೋದು.
ಹಾಂ, ಪಾವ್ ಭಾಜಿ ತೊಂಬ.
ನಿನಗೆ ಪಾವ್ ಬಜ್ಜಿ
ತೊಂದಿಯಲ್ಲ.
ಕೊಡ್ತೀನಿಂದ್ರ.
ಪಾವ್ ಒಂದ ಪ್ಲೇಟ್, ಇದು ಬಾಜಿ ಒಂದ ಪ್ಲೇಟ್ ತಂದ ನೀನು.
ಮತ್ತೆ ನೀ ಹೇಳಿ ಏನು ನಿಂದ್ರ ಆಕಿ ಹಾಕಿ ಕೊಡ್ತೀನಿ ಅನಿಸ್ತಿಗೆ.
ಎಸ್, ಈಗ ನೋಡ್ರಿ ಸ್ಟ್ರೀಟ್ ಫುಡ್ ತಿನ್ನಕ ಎಲ್ಲಿ ಬಂದೀವಿ ಅಂತಂದ್ರೆ ಆದಿತ್ಯ ಆರ್ಕಿಡ್ಸ್ ನೆಹರು ನಗರಕ್ಕೆ ಬಂದೀವಿ ನೋಡ್ರಿ. ಆಲ್ಮೋಸ್ಟ್ ಡಿಮಾರ್ಟು ಸೊ ಈ ಸೈಡೆಲ್ಲ ಬಂದಾಗ ಇಲ್ಲೇ ಸ್ಟ್ರೀಟ್ ಫುಡ್ ತಿಂದು ಹೋಗಿರ್ತೀವಿ. ಅದ್ರಾಗ ಬೇರೆ ಅನ್ವಿತಾ ನನಗೆ ಟ್ರೀಟ್ ಕೊಡಿಸು ಅಂತಂದು ಕೇಳಿದ್ಲು. ಸೊ ಅಲ್ಲಿ ಹಾಸ್ಟೆಲಿಗೆ ಅಡ್ಮಿಷನ್ ಮಾಡಕ್ಕೆ ಹೋದಾಗ ಪಾಸ್ ಆಗಿರೋ ಖುಷಿಗೆ ಎಷ್ಟೊಂದು ಸಲ ಕೇಳ, ಯಾವಾಗ ಕೊಡಿಸ್ತಿ ಮಮ್ಮಿ, ಯಾವಾಗ ಕೊಡಿಸ್ತಿ ಮಮ್ಮಿ ಅಂತೇಳಿ, ಲೆಕ್ಕನ ಇಲ್ಲ. ಸೊ ಅಷ್ಟು ಸಲ ಕೇಳಿದ್ಲು. ಸೊ ಫೈನಲಿ ಇನ್ನೇನು ನಾಳೆಗೆ ಹೊಕ್ಕ ಅನ್ನೋ ಟೈಮ್ನಾಗ ಇವತ್ತು ಕೊಡಿಸ್ದೆ ನೋಡ್ರಿ. ಅನ್ವಿತಾ, ಟ್ರೀಟ್ ಟ್ರೀಟ್ ಅಂತಿದ್ದಿಲ್ಲ, ಟ್ರೀಟ್ ಮುಗೀತಿಲ್ಲ ನಿಂದು? ಹಾಂ, ಸೊ ನೋಡ್ರಿ 2.5 ತಿಂಗಳಿಂದ ನಾನು ಅನ್ವಿತನ ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡಿ ಬಂದಿದ್ವಲ್ಲ, ಸೊ ಅವಾಗನ ಖುಷಿಗೆ ನನಗೆ ಟ್ರೀಟ್ ಬೇಕು ಅಂದಿದ್ಲು. ಸೊ ಈ ಕೊಡ್ಸೋಣ ಆ ಕೊಡ್ಸೋಣ ಅಂತ ಅನ್ಕೊಂತ ಫೈನಲಿ ಆಕಿನ ಹಾಸ್ಟೆಲ್ ಕಳ್ಸೋ ಡೇ ಬಂತು. ಸೊ ಇವಾಗ ಆಕಿಗೆ ನಾಳೆ ಆಕಿನ ಕಳ್ಸಕ್ ಹೊಂಟೇವಿ. ಸೊ ಅದಕ್ಕನ ಇವತ್ತು ಆಕಿಗೆ ಟ್ರೀಟ್ ಕೊಡ್ಸಿದ್ವಿ ನೋಡ್ರಿ. ಆಕಿಗೆ ಏನ್ ಬೇಕದು ಕೊಡ್ತೈತಿ. ಸೊ ಬರ್ರಿ ಈಗ ಹೋಗೋಣ ಅಂತ ಇವ್ರ ಮನೆಗೆ ಕಳಿಸಿ ಮತ್ತೆ ಇನ್ನು ಎಷ್ಟೊಂದು ಶಾಪಿಂಗ್ ಐತಿ. ಸೊ ಇವನ್ನೆಲ್ಲ ಲಗೇಜ್ ಎಲ್ಲ ಇಟ್ಟು ಹೋಗ್ತೀವಿ.
ಪುಟ್ಟ.
ಆತ್ರಿ. ಸೊ ಇವ್ರನ್ನ ಕರ್ಕೊಂಡು ಹೋದ್ರ ಬಡ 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 ಶಾಪಿಂಗ್ ಆಗಂಗನ ಇಲ್ಲ. ಸೊ ಅದಕ್ಕೆ ಇವ್ರನ್ನ ಮನೆಗೆ ಬಿಟ್ಟು ಈಗ ಶಾಪಿಂಗ್ ಮಾಡಿರೋ ನಮ್ಮ ಮನ್ಯಾಗ ಇಟ್ಟು ಮತ್ತು ನಾನು ಮತ್ತು ಹಸ್ಬೆಂಡ್ ಶಾಪಿಂಗ್ ಬರ್ತೀವಿ. ಮತ್ತೆ ಮುಂದಕ್ಕೆ ಸರಿ ಅರವಿಂದ್. ಅರುಣ್ ಹೋಗಿ ನೋಡಿ ಕರ್ಕೊ ಅವನ್ನ. ಕಸ ಗುಡ್ಸಿಲ್ಲ ಅವ್ನು ಗುಡಿಸಿ ಬರ್ಲ ನೀರಾಗ ದೀಪ ಹಚ್ಚಿ ಅಭ್ಯಾಸ ಮಾಡ್ಕೋತ ಕುಂದ್ರು. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಮಕ್ಕಳನ್ನ ಮನೆಗೆ ಹೋಗಿ ಬಿಟ್ಟು ಬಂದ್ವಿ. ಮತ್ತು ಮಾರ್ಕೆಟ್ಗೆ ಕಡೆ ಬಜಾರ್ಗೆ ಬಂದೀನಿ. ಸೊ ಇಲ್ಲಿ ಹೇರ್ ಆಕ್ಸೆಸರೀಸ್ ಸ್ವಲ್ಪ ತಗೋಬೇಕು ಅನ್ವಿತಾಗ. ಎಸ್, ಈಗ ನೋಡ್ರಿ ಹೇರ್ ಆಕ್ಸೆಸರೀಸ್ ತೊಗೊಳಕಂತೀನಿ. ಇಲ್ಲಿ ಕ್ಲಿಪ್ ನೋಡ್ತಾ ಇರ್ಬೋದು, ಮುತ್ತಿನ ಎಷ್ಟು ಕ್ಯೂಟಾಗಿ ಎಷ್ಟು ಚಂದ ಅದಾವ ಅಂತೇಳಿ. ಸೊ ನನಗೊಂದು ಅನ್ವಿತಾಗೊಂದು ಅಂತೇಳಿ ತೊಗೊಳಕಂತೀನಿ. ಆ್ಯಂಡ್ ಇನ್ನೊಂದು ಏನಂದ್ರೆ ಅನ್ವಿತಾ ಅಲ್ಲಿ ಎರಡು ಜುಟ್ಟು ಹೆಂಗೆ ಬಾಚ್ಕೊಂತಾಳ ಏನ, ಸೊ ಇನ್ನು ಬಾಚ್ಕೊಳಕ್ಕೆ ಬರಂಗಿಲ್ಲ. ಒಂದು ಜುಟ್ಟು ಹಿಂಗೆ ಹಾಕ್ಕೊಂತಾಳ, ಹಿಂಗೆ ತಲೆ ಬಾಚ್ಕೊಂಡು ಒಂದು ಕ್ಲಿಪ್ ಒಂದು ಹಾಕ್ಕೊಂತಾಳ. ಸೊ ಇಷ್ಟ ಬಾಚ್ಕೊಳಕ್ಕೆ ಬರ್ತೈತಿ. ಸೊ ಅಲ್ಲಿ ಹೋಗಿಂದೆಲ್ಲ ಹೆಂಗೆ ಕಲಿತಾಳೆ ಏನೋ ಅದೊಂದು ನನಗೆ ಚಿಂತೆ ಬಂದೈತಿ. ಫ್ಯಾಮ್ಲಿ ಮೆಂಬರ್ಸು ಪರಿಚಯ ಇರೋರು ಯಾರಂದ್ರೆ ಒಬ್ರಂದ್ರೆ ಒಬ್ಬರು ಇರೋದಿಲ್ಲ. ಸೊ ಎಲ್ಲ ಹೊಸಬ್ರು, ಹೊಸ ಎನ್ವೈರ್ಮೆಂಟು, ಒಟ್ಟು ಎಲ್ಲ ಹೊಸದನ ಅಲ್ಲಿ ಹೆಂಗೆ ಮಾಡ್ತಾಳೋ ಏನೋ ಅಲ್ಲಿ ಅಂತಂದು ನನಗೆ ಆಕಿಗೆ ನನಗೆ ಟೆನ್ಷನ್ ಆಗೈತೆ. ಆಕಿನ ಫುಲ್ ಎಕ್ಸೈಟ್ಮೆಂಟ್ ಆಗ್ಯಾಳ ಹೋಗಕ್ಕೆ ನಮ್ಮನ್ನೆಲ್ಲ ಬಿಟ್ಟು. ನಾನು ನೋಡಿದ್ರೆ ಮಕ್ಕಳನ್ನ ಬಿಟ್ಟು ಒಟ್ಟ ಹೆಚ್ಚಾಗಿಲ್ಲ ಇಲ್ಲ ಲೈಫ್ ಒಳಗೆ ಇಲ್ಲಿವರೆಗೂ ಅಂತಂದ್ರೆ ಒನ್ ಟೈಮನ ಟೂ ಟೈಮ್ ಅಷ್ಟ ಬಿಟ್ಟಿರೋದು, ಅದು 2 ಡೇಸ್ ಹಿಂಗೆ 4 ಡೇಸ್ ಮಟ್ಟಿಗೆ ಅಷ್ಟ. ಸೊ ಈಗ ತಿಂಗಳಾನ್ಗಟ್ಲೆ ಆಕಿನ ಬಿಟ್ಟಿರಬೇಕು. ಸೊ ಹೆಂಗೆ ಮಾಡ್ತೀನೋ ಏನೋ ಗೊತ್ತಿಲ್ಲ.
300.
ಇದ್ರ
ಅದು 300, 250 ಅವು.
ಇದು ಎಷ್ಟು?
200, 200.
ಇದು 200 ಅಂತ. ಸೌಂಡ್ ನೋಡೋಣ ಯಾವ ಜಾಸ್ತಿ ಬರುತ್ತೆ.
ಹಾಂ, ಹಿಂಗಂದೆ.
ಹಾ, ಮತ್ತೆ ಕೇಳ್ಬೇಕಲ್ಲ, ಮಕ್ಕಳು ನಿದ್ದೆ ಹತ್ತಿ ಮಕ್ಕೊಂಡಿರ್ತಾರ. ಇದು ಜಾಸ್ತಿ ಆವಾಜ್ ಐತ್ ನೋಡ.
ಜಾಸ್ತಿ ಐತಿ ಇದು, ಇದಕ್ಕಿಂತ ಜಾಸ್ತಿ ಐತಿ ಇದು.
ಇದು ಇಡ್ರಿ.
ಎರಡು ಸೇಮ್.
ಸೇಮ್ ಇಲ್ಲಿ ಬಿಡು. ನೀವು ಜಾಸ್ತಿ ಆಗುತ್ತೆ. ಬೆಳಿಗ್ಗೆ ಇದು ಜಾಸ್ತಿ ಆಗುತ್ತೆ ಸೌಂಡ್.
330.
ಅಲಾರಾಮ್ ಸೌಂಡ್ ಸ್ವಲ್ಪ ಚೆಕ್ ಮಾಡಿ ನಾನು ತಗೊಂಡೆ ನೋಡ್ರಿ. ಅಂದ್ರೆ ಒಂದು ಕಡಿಮೆ ಒಂದು ಜಾಸ್ತಿ ಬರಕ್ಕಂತಿತ್ತು. ಸೊ ಆಲ್ಮೋಸ್ಟ್ ಸ್ವಲ್ಪ ಜಾಸ್ತಿ ಇರೋದು ತಗೊಂಡ್ರನ ಯೋಗ್ಯ ಅಂತೇಳಿ ಜಾಸ್ತಿ ಇರೋದು ತಗೊಂಡೆ. ತಗೋ, ಸಾಕ್ಸ್ ತಗೊಂಡೆ.
ಎರಡು ಜೊತೆ?
ಎರಡು ಜೊತೆ ತಗೊಂಡೇನಿ.
ಹಾಂ.
ನೋಡಿ, ಇನ್ನು ಮಾಯಿಶ್ಚರೈಸರ್ ಒಂದು ಹೋಗ್ಬೇಕು, ಬ್ಲ್ಯಾಂಕೆಟು, ಬೆಡ್ಶೀಟ್.
ಬಾ.
ಅಲ್ಲೊಬ್ರು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು
ಹಾಂ.
ಮಾಂತೇಶ್ ನಗರದಾಗ ಅಂತ. ತಿರುಪತಿಗೆ ಹೋಗಿರಲ್ರಿ, ತಿರುಪತಿ ಬ್ಲಾಗ್ಸ್ ಬರಾಕತ್ತಾವಲ್ಲ ಅಂತಂದ್ರ, ಹೌದ್ರಿ, ಈಗ ಬಂದ್ 2 ದಿನ ಆತ್ರಿ ಅಂತಂದ್ ಹೇಳಿದೆ. ಇಲ್ಲಿ ವ್ಲಾಗ್ಸ್ಗಿಂತ ನಿಮ್ಮ ಊರಿನ ವ್ಲಾಗ್ಸ್ ಎಲ್ಲ ನೋಡಕ್ ಚೆನ್ನಾಗಿರ್ತಾವ್ರಿ ಅಂತಂದು ಹೇಳಿದ್ರು ಅವರು.
ಹೌದನೇ?
ಅವ್ರ ಮನಿ ನಾವು ಕಿತ್ತೂರಾಣಿ ಚೆನ್ನಮ್ಮ ಝೂ ಆ ಸೈಡ್ ಬರುತ್ತಂತ.
ಹಾಂ ಹಾಂ.
ಬಂದ್ರ ಬರ್ರಿ ಅಂತಂದ್ರು ಮನೆ ಕಡೆ. ನಿಮ್ಮ ಶಾಂತ ಹೆಂಗದಾಳ್ರಿ, ಚಿನ್ನಿ ಹೆಂಗದಾಳ್ರಿ, ಅನ್ವಿತಾ, ಅರವಿನು ಹೆಸರಿಟ್ಟ ಕೇಳಿದ್ರು.
ಹಾಂ, ಡೈಲಿ ನೋಡ್ತಾರ ಅವ್ರು.
ಹಾ, ಡೈಲಿ ನೋಡ್ತಾರ. ಮತ್ತ ನನ್ನ ಹೆಸರು ಹೇಳಿದ್ರು.
ಹಾಂ
ಚಲೋ ಇರ್ತಾವ್ರಿ ಬ್ಲಾಗ್ಸ್. ಮತ್ತ ನಿನ್ ನೋಡ್ಯಾರ ಒಳಗ್ ಬರ್ಬೇಕಾದ್ರ, ಹೌದು ಅಲ್ಲ ಹೌದು ಅಲ್ಲ ಅನ್ಕೊಂತ ಒಳಗ್ ಬಂದ್ರಂತ.
ಹಾಂ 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 ಹಾಂ.
ಬಂದ್ ನನ್ ನೋಡಿಂದ ಮಾತಾಡ್ತಿದ್ರು ಅಂತ.
ಹೌದನ?
ಹ್ಮ್.
ಹ್ಮ್.
ನೆಕ್ಸ್ಟ್ ಈಗ ಅನ್ವಿತಾಗ ಮಾಯ್ಶ್ಚರೈಸರ್ ಬೇಕಾಗಿತ್ತು. ಆಕಿಗೆ ಯೂಸ್ ಮಾಡುವಂಥ ಮಾಯ್ಶ್ಚರೈಸರು ವ್ಯಾಸ್ಲಿನ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾಯಿದ್ದು ನೋಡ್ರಿ. ಇನ್ನೇನು ಥಂಡಿ ಸ್ಟಾರ್ಟ್ ಆಗುತ್ತಾ, ಈ ಮಳೆಗಾಲ ಒಂದೊಂದು 2 ತಿಂಗ್ಳು 3 ತಿಂಗಳು ಹೋಯ್ತು ಅಂತಂದ್ರೆ, ಸೊ ವ್ಯಾಸ್ಲಿನ್ ಎಲ್ಲ ಕೊಟ್ಟು ಕಳ್ಸೋನು ಮಾಯ್ಶ್ಚರೈಸರ್ ಅಂತಂದು ಕೇಳ್ಕೊಂಡು ಬಂದೆ. ಸೊ ಇಲ್ಲಿ ಮಾಯ್ಶ್ಚರೈಸರ್ ಇಲ್ಲ ಅಂತಂದ್ರೆ, ಆ್ಯಂಡ್ ನನಗೂ ಕಾಂಪ್ಯಾಕ್ಟ್ ಪೌಡರ್ ಬೇಕಾಗಿತ್ತು. ಭಾಳ ದಿನದಿಂದ ತೊಗೋಬೇಕು ತೊಗೋಬೇಕಂತಂದು ತೊಗೊಂಡಿದ್ದಿಲ್ಲ. ಸೊ ಇಲ್ಲಿ ಕಾಣಿಸ್ತು, ತೊಗೊಂಡ್ರಾತು ಅಂತೇಳಿ ತೊಗೊಂಡೆ ನೋಡ್ರಿ. ಹೈಟ್ ಆಗುತ್ತೆ ಇದು.
ಹಾ,
ಇದು ಯಾವ್ದು? ಸಿಂಗಲ್ ಚೈ ಐತಲ್ಲ, ಡಬಲ್
ಯಾವ್ದು ರೀ? ಇದನ್ನ ಹಳ್ಳಿ ರೀ, ಕಲರ್ ಹಳ್ಳಿ ರೀ ಬರೀ.
ಕಲರ್ ಹಳ್ಳಿ ಅಂತ.
ಹಾ, ಕಲರ್ ಹಳ್ಳಿ ರೀ.
ಸಿಂಗಲ್ ಚೈ ಐತಲ್ಲ, ಡಬಲ್
ಸಿಂಗಲ್ ತೊಗೊಂಡು ಡಬಲ್ ತೊಗೊಂಡ ಬೆಡ್ಶೀಟ್.
ಎಲ್ಲಿ ತೋರಿಸ್ರಿ.
ಹಾಂ, ಇದು ಬೇಕಾಗಿ ಇಷ್ಟ.
ಇಷ್ಟು ಬೇಕಾಕಿಗೆ.
ಇದು ಡಬಲ್ ಇದು.
ಸಿಂಗಲ್ ಮತ್ತು ಡಬಲ್ದಾಗ ಜಾಸ್ತಿ ಫರಕ್ ಇರಂಗಿಲ್ಲ ರೀ ಅಣ್ಣ.
ಡಬಲ್ ತಗೋಬೇಕು ಹೊಚ್ಕೊಳಕ.
ಎಷ್ಟು ಇದು?
ಎಷ್ಟಪ್ಪ?
500.
550 ರೂಪಾಯಿ.
ಈಗ ಇದು ತಗೋಣ.
ಚಲೋದೈತ್ರಿ ಕ್ವಾಲಿಟಿ ಅದ. ಸಾದಾ ಇಲ್ರಿ ಅದ್, ಮತ್ತೆ ಫುಲ್ ಸೈಜ್ ಐತ್ರಿ.
ಡಬಲ್.
ಡಿಫ್ರೆನ್ಸ್.
ಇದು ಒಂದು ಬ್ಯಾಗ ಆಗುತ್ತೆ, ಹೆಂಗೆ ಮಾಡೋದು ಒಯ್ಯಾಕ?
ಇದ್ರಾಗ ಯಾವ ಚಾಯ್ಸ್ ಮಾಡ್ತೀನಿ ಮಾಡ. ಇದು ಎಷ್ಟು?
ಯಾವ್ದ್ರಿ ಇದು? 380 ಬೀಳ್ತೈತ್ರಿ. ಇದ್ರಾಗ ಯಾರು ಬಣ್ಣ ಐತಿ ನೋಡ್ರಿ, ಅವ್ರಿಗೆ ಹಂಗ. ಇದು ಒಂದ್ ಐತಿ ನೋಡ್ರಿ. ಇದು ಸಿಂಗಲ್ ಐತಿ, ಡಬಲ್. ಇದು ಬಿ ಸಿಂಗಲ್. ಇದು ತಗೋರಿ, ಇದು ಇದು ತಗೋರಿ, ಚಲೋ ರೀ. ಹಾಸ್ಟೆಲ್ಗೆ ಬೇಕಲ್ಲ ನಿಮ್ಗೆ?
ಹಾಂ, ಹೌದ್ರಿ.
ಇದನ್ನ ತಗೊಂಡ್ ಹೋಗ್ರಿ, ಅದು ಭಾಳ ದೊಡ್ಡ ಆಗ್ತೈತಿ.
ಅದು ಅದು ಅದನ್ನ ಇದನ್ನ ಚಾಯ್ಸ್ ಮಾಡ್ತೀನಿ.
ಇದು ತಗೋರಿ, ಬಿಲಿ.
ಎರಡು ಬ್ಯಾಗ್ ಆಗ್ಬಿಡ್ತಾವಲ್ಲ ಇವು.
ಮತ್ತೆ ಮಾಡೋದು ಕಮ್ಮಿ.
ಸುತ್ತು ಕೊಡ್ತೇವ್ರಿ ಕಂಪ್ಲೀಟ್, ಅದೇ ನೀರು ಹತ್ತಂಗಿಲ್ರಿ.
ಹ್ಞೂ, ಇದು ಆಕೆ ರೊಕ್ಕ ಕೊಡೋ ಕಾರ್ತಿಕ, ಪೌಡ್ರ್ ತರ್ತಾಳ.
ನೋಡಿ.
ತೊಂಬೋಗಣಿತ ಟೈಮ್ 9 ಗಂಟೆ ಆಗಕ್ಕೆ ಬಂತ. ಸಾಕ್ಸ್ ಅವು ಎಲ್ಲ ಪ್ಯಾಕ್ ಮಾಡ್ತೀನಿ ನಿನ್ನ ಬ್ಯಾಗ್.
ತಡಕೋ ಚಿಂಕಿ.
ಹ್ಞೂ.
ಯಾರ್ಯಾರು ಚಿಂಕಿ ನಿಂಗ?
ಇಯರಿಂಗ್ಸ್ ತೊಗೊಂಬಂದಿನಿ.
ಎಲ್ಲಿ?
ಈ ಇಯರಿಂಗ್ಸ್ ಕಳ್ದು ಮತ್ತು ಬೇರೆ ಇಯರಿಂಗ್ಸ್ ಹಾಕು ಅಲ್ಲಿ.
ಇವು ಇದು ಯಾರಿಗೆ?
ಅದು ನಿನಗನ.
ನೋಡಿ ಕನ್ನಡಿ ಕನ್ನಡಿ.
ಬ್ಯಾಗ್ ಪ್ಯಾಕ್ ಮಾಡ್ತೀನಿ ಎಲ್ಲ ಈಗ.
ರೂಪಾಯಿ ಒಂದಲ್ಲ ಅವು?
ಹ್ಞೂ, ಒಂದು ಡಜನ್, ಒಂದು ಡಜನ್ ತೊಂಬೋಗು.
2 ರೂಪಾಯಿ ಒಂದಾ?
ಚಿಂಕಿ ಭಾರಿ ಐತೆ ಮಮ್ಮಿ.
ಹ್ಞೂ, ಸೇಸ್ ನೋಡ್ರಿ ಫ್ರೆಂಡ್ಸ್, ಈಗ ಅನ್ವಿತಂದು ಇವಾಗ ಎಷ್ಟಾಗತ್ತ ಅಷ್ಟು ಹಾಸ್ಟೆಲ್ ಶಾಪಿಂಗ್ ಮಾಡ್ಕೊಂಬಂದ್ವಿ. ಬ್ಲ್ಯಾಂಕೆಟ್ ಒಂದು ತೊಗೋಬೇಕಂತಂದು ಅನ್ಕೊಂಡ್ವಿ, ಇಲ್ಲೇ ಹೋಲ್ಸೇಲ್ದಾಗ ಸಿಗ್ತಾವ ಅಂತೇಳಿ.
ಹಾಸ್ಗಿ ತರಕ್ ಹೋಗಿದ್ದೀರಿ.
ಇಲ್ಲಿ ಬೇಡ.
ಮತ್ತು ಅದ ಒಂದು ಲಗೇಜ್ ಹಾಕೋ, ಯಾಕಂದ್ರೆ ಎರಡು ಬೆಡ್ಶೀಟ್, ಎರಡು ಬ್ಲ್ಯಾಂಕೆಟ್, ಅದ ಒಂದು ಬ್ಯಾಗ್ ಆಗ್ಬಿಡ್ತೈತಿ. ಅದಕ್ಕೆ ಅಲ್ಲೇ ತೊಗೊಂಡು ಕೊಟ್ಟು ಕೊಡಿಸಿ ಕಳ್ಸಿದ್ರೆ ತರಲಿಲ್ಲ.
ಮಮ್ಮಿ, ನಂಗೆ ಇಷ್ಟು ದಪ್ಪ ಅಂದ್ ಹಚ್ಕೊಂಡು ಹೋದ್ವಿ.
ಹ್ಞೂ, ಅಂಥದ ಕೊಡಿಸ್ತೈತ. ಹ್ಞೂ, ಈಗ ಒಂದು ಬ್ಯಾಗ್ ಒಂದು ಪ್ಯಾಕ್ ಮಾಡಬೇಕು. ಸೊ ಈಗ ಡಿಮಾರ್ಟಿಂದ ಈಗ ಏನು ಶಾಪಿಂಗ್ ಮಾಡ್ಕೊಂಬಂದ್ವಿ ಅಂತಂದ್ರೆ,
ಇದ್ರಾಗ ನನ್ನ ಜಾಸ್ತಿ ಶಾಪಿಂಗ್ ಐತಿ.
ಮೊನ್ನಿಂದ ಮೇನ್ ಶಾಪಿಂಗಿಗೆ ಹೋಗಿದ್ದು. ಗ್ರೋಸರೀಸ್ ಐಟಮ್ಸ್ ಅಂತ ತಂದಿರೋದು ಅಂತಂದ್ರೆ ಬಿಸ್ಕಿಟ್, ಚೆನ್ನಾಗಿ ಬೇಳೆ, ಉದ್ದಿನ ಬೇಳೆ ಮತ್ತು ಮ್ಯಾಗಿ ನೂಡಲ್ಸ್, ಶೇಜ್ವಾನ್ ಚಟ್ನಿ. ಸೊ ಇದಿಷ್ಟಿಷ್ಟ ಮನೆಗೆ ತೊಗೊಂಬಂದೈತೆ ನೋಡ್ರಿ. ಇದೊಂದು ಖರ್ಜೂರ ತೊಗೊಂಬಂದೈತಿ, 2 ಬಾಕ್ಸು. ಸೊ
ಉಳ್ಕೆದೆಲ್ಲ ನಂದ ಶಾಪಿಂಗ್.
ಸೊ ಏನೇನು ತೊಗೊಂಬಂದೈತಿ ಅಂತಂದ್ರೆ, ಇದೊಂದು ಅಲಾರಾಮ್ ತೊಗೊಂಬಂದೈತೆ ನೋಡ್ರಿ, ಇಲ್ಲಿ ಹಾಸ್ಟೆಲ್ನ ಬೇಕಂತೇಳಿ. ಆ್ಯಂಡ್ ಇದೊಂದು ಫೈಲು ಕಾಣಿಸ್ತಲ್ಲಿ, ಸೊ ಹಂಗಾಗಿ ಇರ್ಲಂತಂದು ತೊಗೊಂಡೇವಿ, ಮುಂದೆ ಬರ್ತೈತಿ ಅಂತೇಳಿ.
ತೋರಿಸ್ತೇನೆ.
ಆ್ಯಂಡ್ ಎರಡು ಜೊತೆ ಸಾಕ್ಸ್ ತೊಗೊಂಬಂದೈತಿ. ಅನಿತಾ, ಯಾವ್ಯಾವ ನೋಡಿ ಎಲ್ಲ ಟಿಕ್ ಮಾರ್ಕ್ ಮಾಡಿ, ಯಾವ್ಯಾವ ತೊಗೋಬೇಕು ತಗೋ, ಇನ್ನೂ ಯಾವ್ಯಾವ ತೊಗೊಳಗದ.
ಅವ್ರಿಗೆ ತೋರಸ.
ಹ್ಞೂ.
ಒಂದು ಫೈಲ್ ರೀ ಇದು.
10 ಶೀಟ್ ಅದಾವ, ಅಲ್ಲೇ ನೋಡೇ ತೊಗೊಂಬಂದಿವಿ, ಚೆಕ್ ಮಾಡಿ ಮುಚ್ಚಿಡು. ಸೊ ನೋಡ್ರಿ, ಮಾಯ್ಶ್ಚರೈಸರ್ ತೊಗೊಂಬಂದೈತಿ, ವ್ಯಾಸ್ಲಿನ್ ಮಾಯ್ಶ್ಚರೈಸರ್ 2 ಬಾಕ್ಸ್. ಆ್ಯಂಡು ಬಾಚಣಿಕೆ ತೊಗೊಂಬಂದೈತಿ 3 ಅನ್ವಿತಾಗ ಸೋಪು. ಆ್ಯಂಡ್ ಇವು ಸೋಪಿನ ಬಾಕ್ಸ್ 2 ತೊಗೊಂಬಂದೀವಿ, 2 ಇರಲಿ ಅಂತೇಳಿ. ಒಂದು ರಬ್ಬರ್ ಬ್ಯಾಂಡ್,
ಬಟ್ಟಿ ತೊಳೆಯೋ ಸೋಪ್ ಇದ್ರನ್ನ
ಅರವಿಂದ್ ಬಿಸ್ಕಿಟ್ ಅಂತ ತೊಗೊಂಡನ. ಆ್ಯಂಡ್ ಇವು ಏರ್ ಕ್ಲೀನ್ ಮಾಡ್ಕೊಳ್ಳೋವು, ಇವು clip and toothpaste, clips, biscuit and water bottle.
ಜಲ್ಲಿ ನಡೀತೈತಿ.
3 water bottle ತೊಗೊಂಬಂದಾರ ಅವ್ರು ಬಿಸಿನೀರನ್ನು. ಸೊ ಮನ್ಯಾಗ ಆಲ್ರೆಡಿ ಇನ್ನೂ 2 ಅದಾವು, ಸೊ ಹಂಗಾಗಿ 2 ತೊಗೊಂಬಂದೇವಿ. ಆ್ಯಂಡ್ ಒಂದು
ಅನ್ವಿತಾ ಕಳ್ಕೋದವನ್ನ
ಹ್ಞೂ ತಗೋ.
ಮಿರರ್ ತೊಗೊಂಬಂದೈತಿ. ಸೊ ಇಷ್ಟು ತೊಗೊಂಬಂದೈತಿ ನೋಡ್ರಿ. ಆ್ಯಂಡ್ ಇದೊಂದು ಬ್ಯಾಗ್.
ಮಮ್ಮಿ ಇದೊಂದ
ಸೊ ಇಷ್ಟಕ್ಕೆ ಏನಿಲ್ಲ ಅಂದ್ರೆ ಈಗ ಹೋಗಿದ್ವಲ್ಲ, ಮತ್ತೆ ಈಗ ಎಷ್ಟು ರೂಪಾಯ್ದು ಆತು ಶಾಪಿಂಗ್?
ಈಗ ಎಷ್ಟು?
ಅಲ್ಲೇ ಡಿಮಾರ್ಟ್ನಾಗ 5,000 ರೂಪಾಯಿ ಆತಂದಿದ್ವಿ.
900, 1000, 1250 ಮಂದಿ ಈಗ ಒಟ್ಟ.
ಇಷ್ಟೆಲ್ಲ ಶಾಪಿಂಗ್ ಐತಿ.
ಈ ಬಾಟಲು ಬ್ಯಾಗಿಗನ 2,000 ರೂಪಾಯಿ ಹೋಗೈತಿ.
ಒಮ್ಮೆ 400, ಒಮ್ಮೆ ಒಮ್ಮೆ 400, ಒಮ್ಮೆ 200, ಒಮ್ಮೆ 500 ಕೊಟ್ಟಿನಿ ನಿನ್ನ ಕೈಯಾಗ.
ಹ್ಞೂ ಹ್ಞೂ ಹೋಗ್ಯ ಒಂದು 6,000 ರೂಪಾಯಿ ಹೋಗ್ಯ ನೋಡ್ರಿ.
500 ರೂಪಾಯಿ ಅಲ್ಲ, 5000.
ಹೆಚ್ಚು ಕಮ್ಮಿ ಒಂದು 6,000 ರೂಪಾಯಿ ಶಾಪಿಂಗ್ ಆಗೈತಿ ಈಗ. ಇನ್ನೂ ಅಲ್ಲಿ ಹಾಸ್ಟೆಲಿಗೆ ಕಳ್ಸಕ್ಕೆ ಹೋದಾಗ ಅಲ್ಲಿನ್ನೂ ದೊಡ್ಡ ದೊಡ್ಡ ಐಟಮ್ಸ್ ಇರೋದು ಶಾಪಿಂಗ್ ಇಕ್ಕಿದ ಅನ್ವಿತಂದು. ಫೈಲ್ ಬರ್ದಿಲ್ಲ, ಮುಂದಕ್ಕೆ ಬೇಕಾಗತ್ತೆ ಅಂತೇಳಿ ತೊಗೊಂಡೈತಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ವ್ಲಾಗ್ ಇರುತ್ತೆ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.
ಗ್ಲೂ ಮಮ್ಮಿ ಬಿಟ್ಟಿ ಎಷ್ಟು ಬಿಟ್ಟಿ?
ನಾನು ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.